Om shanti. ಅವ್ಯಕ್ತ ವಾಣಿಯ ಅಮೃತ ಬಿಂದುಗಳು. ಬಾಬಾರವರು ಕೊಟ್ಟಿರುವ ಅವ್ಯಕ್ತವಾಣಿಯನ್ನು ಸಂಕ್ಷಿಪ್ತವಾಗಿ ನೋಡೋಣ. हर समय हर शुभ कार्य श्रेष्ठ सहयोग में हाजी का पार्ट बनाओ. ಪ್ರತಿ ಸಮಯ, ಪ್ರತಿ ಶುಭ ಕಾರ್ಯ ಶ್ರೇಷ್ಠ ಸಹಯೋಗಕ್ಕಾಗಿ ಯಾವಾಗಲೂ ಹಾಜಿ ಪಾರ್ಟನ್ನು ಮಾಡಿ. ಬಾಬಾರವರು ಇದರ ಸಾರ ಏನು ಅಂದರೆ, ಶುಭಸ್ಯ ಶೀಘ್ರಂ ಅಂದರೆ ಒಳ್ಳೆಯ ಕಾರ್ಯಕ್ಕಾಗಿ ಯಾವಾಗಲೂ ಕೂಡ ಹಿಂದೇಟನ್ನು ಹಾಕಬೇಡಿ ಅಂತ. ಸಾಮಾನ್ಯವಾಗಿ ನಾವೇನು ತಿಳ್ಕೊಳ್ತೇವೆ, ಒಳ್ಳೆಯ ಕಾರ್ಯ ಅಂದ್ರೆ ಲೌಕಿಕದಲ್ಲಿ ಯಾವುದೋ ಒಂದು ಕಾರಣ, ಯಾವುದೋ ಒಂದು ಉತ್ಸವ, ಯಾವುದೋ ಒಂದು ಕಾರ್ಯಕ್ರಮ, ಎಲ್ಲದಕ್ಕೂ ಕೂಡ ನಾನು ಸಹಯೋಗ ಕೊಡಬೇಕು ಅಂತ. ಆದರೆ ಲೌಕಿಕದ ಅರ್ಥದಲ್ಲಿ ಅಲ್ಲ. ನಾವು ಜ್ಞಾನ ಮಾರ್ಗದಲ್ಲಿ ಇರೋದ್ರಿಂದ ಜ್ಞಾನಿಗಳಾಗಿ, ತ್ರಿನೇತ್ರಿಗಳಾಗಿ ನಮಗೆ ಶುಭ ಕಾರ್ಯ ಯಾವುದು ಅಂದರೆ, ಯಾವುದು ಆತ್ಮ ಕಲ್ಯಾಣವನ್ನು ಮಾಡುವ ಕಾರ್ಯ ಇದೆಯೋ ಅಂತಹ ಯಾವುದೇ ಅವಕಾಶಗಳಲ್ಲಿ ಹಿಂದೇಟನ್ನು ಹಾಕಬೇಡಿ. ಆತ್ಮ ಕಲ್ಯಾಣಕ್ಕಾಗಿ ಮಾಡುವ ಪ್ರತಿಯೊಂದು ಕಾರ್ಯವೂ ಕೂಡ ನಮಗೆ ಶುಭ ಕಾರ್ಯ, ಉಳಿದದ್ದೆಲ್ಲವೂ ಕೂಡ ವ್ಯರ್ಥವಾಗಿದೆ. ಹಾಗಾಗಿ ಇಂಥ ಶ್ರೇಷ್ಠ ಶುಭ ಕಾರ್ಯಗಳಲ್ಲಿ ನಿಮ್ಮ ಶ್ರೇಷ್ಠ ಸಹಯೋಗಕ್ಕಾಗಿ ಸದಾ ಹಾಜಿ ಪಾರ್ಟ್ ಮಾಡಿ ಅಂತ ಬಾಬಾರವರು ತಿಳಿಸಿದ್ದಾರೆ. अंतिम सीन को देखने के लिए साहस के साथ अपने अवस्था को साक्षी बनाओ. ಅಂತಿಮ ಸಮಯದ ದೃಶ್ಯಗಳನ್ನು ನೋಡುವುದಕ್ಕಾಗಿ ಸಾಹಸದ ಜೊತೆ ಜೊತೆಗೆ ಸಾಕ್ಷಿ ಅವಸ್ಥೆಯನ್ನು ಮಾಡಿಕೊಳ್ಳಿ ಅನ್ನುವಂಥ ಸೂಚನೆಯನ್ನು ಬಾಬಾರವರು ಕೊಟ್ಟಿದ್ದಾರೆ. ಬಲೆ ಈಗ ನಮಗಾಗಲೇ ಬಾಬಾರವರ ಜ್ಞಾನ ಮಾರ್ಗದರ್ಶನದಿಂದ ಈ ಸೃಷ್ಟಿಯ ಕಲಿಯುಗದ ಮಹಾಪರಿವರ್ತನೆಯ ಸಮಯದ ಸೂಚನೆ ಸಿಕ್ಕಿರುವುದೇ. ಮುಂದೆ ಮಹಾಪರಿವರ್ತನೆ ನಡೆಯುತ್ತೆ, ಪ್ರಕೃತಿಯ ಹಲ್ಚಲ್ ವಾತಾವರಣವೂ ಕೂಡ ಇರುತ್ತೆ. ಇಂಥ ಒಂದು ವಿಕರಾಳ ರೂಪಗಳನ್ನು ದೃಶ್ಯಗಳನ್ನು ನೋಡಲಿಕ್ಕೆ, ಹಾಹಾಕಾರದ ದೃಶ್ಯಗಳನ್ನು ನೋಡಲಿಕ್ಕೆ ಒಂದಷ್ಟು ಹೃದಯ ಗಟ್ಟಿ ಇರಬೇಕು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಸಾಹಸನೂ ಬೇಕಾಗ್ತದೆ, ಧೈರ್ಯ ಬೇಕಾಗ್ತದೆ. ಆದರೆ ಆ ಬರೀ ಧೈರ್ಯ ಯಾವ ಕೆಲಸಕ್ಕೂ ಬರೋದಿಲ್ಲ. ಜೊತೆಗೆ ನಿಮ್ಮ ಸ್ಥಿತಿ ಬಹಳ ಮುಖ್ಯ ಆಗ್ತದೆ. ಸಾಕ್ಷಿ ಸ್ಥಿತಿಯನ್ನು ಇಟ್ಕೊಳ್ಳಿ. ಅಂದರೆ ಇದೊಂದು ಡ್ರಾಮಾ ಆಗಿದೆ, ಇಲ್ಲಿ ಎಲ್ಲವೂ ಕೂಡ ಕಲ್ಯಾಣಕಾರಿಯಾಗಿದೆ, ಇದು ಒಂದು ದೃಶ್ಯ ಮಾತ್ರ ಅನ್ನುವ ಸ್ಮೃತಿಯಲ್ಲಿ ಇದ್ದಾಗ ನೀವು ಸಾಕ್ಷಿ ಸ್ಥಿತಿಯಲ್ಲಿ ಇದ್ದುಕೊಂಡು ಅಂತಿಮ ದೃಶ್ಯಗಳನ್ನು ನೋಡಬಹುದು ಅನ್ನುವಂಥ ಎಚ್ಚರಿಕೆಯನ್ನು ಬಾಬಾರವರು ಈ ಮೂಲಕ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಬರೀ ಧೈರ್ಯ ಅಲ್ಲ, ಸ್ಥಿತಿಯನ್ನು ಕೂಡ ನಾವು ಗಟ್ಟಿ ಮಾಡಿಕೊಳ್ಳೋದ್ರ ಕಡೆಗೆ ಗಮನವನ್ನು ಕೊಡೋಣ. नथिंग न्यू के स्मृति स्वरूप बन प्रकृति का खेल देखो. ನಥಿಂಗ್ ನ್ಯೂ ಅಂದರೆ ಇದು ಯಾವುದೂ ಹೊಸದಲ್ಲ. ಹೇಳ್ತೀವಲ್ಲ, ಇದೆಲ್ಲ ನನಗೇನು ಹೊಸದಲ್ಲ ರೀ ಅಂತ. ಅದೇ ಡೈಲಾಗನ್ನೇ ಬಾಬಾರವರು ಹೇಳ್ತಿದ್ದಾರೆ. ಅಂದರೆ ಅದು ಬರೀ ಬಾಯಿ ಮಾತಿಗಲ್ಲ, ಬರೀ ಒಂದು ಸಂದರ್ಭಕ್ಕಾಗಿ ಅಲ್ಲ, ಇಡೀ ಸೃಷ್ಟಿಯ ಪ್ರತಿಯೊಂದು ದೃಶ್ಯ, ಅದು ನಿಮಗೆ ಹಿತವಾಗಿರ್ಬೋದು, ಕಹಿಯಾಗಿರ್ಬೋದು, ನಿಮ್ಮ ಪರವಾಗಿರ್ಬೋದು, ವಿರುದ್ಧವಾಗಿರ್ಬೋದು, ಅದು ಸುಖ ಆಗಿರ್ಬೋದು, ದುಃಖ ಆಗಿರ್ಬೋದು, ಯಾವುದೇ ದೃಶ್ಯಗಳು ಕೂಡ ನಿಮಗೆ ಹೊಸತು ಅಂತ ಅನ್ನಿಸಬಾರ್ದು. ಅಂದರೆ ನಿಮ್ಮ ಸ್ಮೃತಿ ಸದಾಕಾಲ ಇದೇ ಇರಬೇಕು. ನಥಿಂಗ್ ನ್ಯೂ, ಇದು ಯಾವುದು ಹೊಸದಲ್ಲ. 5000 ವರ್ಷಗಳ ಹಿಂದೆ ಇದನ್ನು ನಾನು ನೋಡಿದ್ದೆ ಮತ್ತು ಇದನ್ನು ದಾಟಿದ್ದೆ ಕೂಡ. ಆ ಥರ ನಾವು ನಥಿಂಗ್ ನ್ಯೂ ಎನ್ನುವ ಸ್ಮೃತಿಯ ಮೂಲಕ ನೋಡಿದಾಗ ಪ್ರಕೃತಿಯ ಆಟವನ್ನು ನಾವು ನೋಡಬಹುದು. ಇದು ಒಂದು ಆಟದ ಥರ ಕಾಣಿಸುತ್ತೆ ನಮಗೆ. ಅಂತಿಮದಲ್ಲಿ ಅನೇಕ ಹಾಹಾಕಾರದ ವಿಕರಾಳ ದೃಶ್ಯಗಳಿದ್ದರೂ ಸಹ ಪ್ರಕೃತಿಯ ಇದೊಂದು ಆಟ, ಇದೊಂದು ನಾಟಕ ಅನ್ನೋದು ನಮಗೆ ಕಾಣಿಸ್ಲಿಕ್ಕೆ, ಅನುಭವ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ಒಂದು ಪ್ರಕೃತಿಯ ಆಟವನ್ನು ನಾವೆಲ್ಲರೂ ಸಾಕ್ಷಿಯಾಗಿ ನೋಡಬೇಕು ಅಂದರೆ ನಥಿಂಗ್ ನ್ಯೂ ಎನ್ನುವ ಪಾಠವನ್ನು ಪ್ರತಿ ಸಂದರ್ಭದಲ್ಲೂ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಣ್ಣ ಪುಟ್ಟ ದಿನಕ್ಕೆ ಒಂದು 10 ಸಲ ಆದರೂ ಈ ಪದವನ್ನು ಬಳಸುವ ಅಭ್ಯಾಸ ಮಾಡಿಕೊಳ್ಳಿ. ಅದು ನಿಮಗೆ ನೀವಾದರೂ ಹೇಳ್ಕೊಳ್ಳಿ, ಇಲ್ಲ ಸಂದರ್ಭಕ್ಕೆ ತಕ್ಕಂಗೆ ಎಲ್ಲರಿಗೂ ಕೂಡ ಹೇಳು.
साइलेंस की शक्ति द्वारा आत्माओं को और प्रकृति को विशेष सहयोग दो। ಓಂ ಶಾಂತಿ, ಓಂ ಶಾಂತಿ. ಯಾಕೆ ಬಾಬರವರು ಈ ಮಹಾಮಂತ್ರವನ್ನು ಕೊಟ್ಟಿದ್ದಾರೆ, ಇದನ್ನು ಹೇಳಿದಾಗ ಏನು ಪರಿಣಾಮ ಆಗುತ್ತೆ ಅನ್ನೋದು ಬಹಳಷ್ಟು ಆತ್ಮರಿಗೆ ಒಂದು ಪ್ರಶ್ನೆ ಇರುತ್ತೆ. ನೋಡಿ, ಯಾವುದೇ ಒಂದು ದೃಶ್ಯ ನಮ್ಮ ಪ್ರತಿಬಿಂಬದಂತೆ ಇರುತ್ತೆ. ನಾವು ನಕ್ಕರೆ ಅದು ನಗುತ್ತೆ, ನಾವು ಅತ್ರೆ ಅದು ಕೂಡ ಅಳುತ್ತೆ. ಹಾಗೆ ನಮ್ಮಲ್ಲಿ ಶಾಂತಿಯ ಶಕ್ತಿ ಇದ್ದಾಗ ನಮಗೆಲ್ಲವೂ ಕೂಡ ಶಾಂತಯುತವಾಗಿ ಕಾಣಿಸುತ್ತೆ ಮತ್ತು ಶಾಂತಿಯ ಪ್ರಭಾವವು ಅದೆಲ್ಲದರ ಮೇಲೆ ಬೀರುತ್ತೆ. ಅದಕ್ಕೆ ಬಾಬಾರವರು ಓಂ ಶಾಂತಿ ಮಹಾಮಂತ್ರವನ್ನು ಕೊಟ್ಟಿದ್ದಾರೆ. ನೀವು ಯಾವುದೇ ವ್ಯಕ್ತಿ ಅಥವಾ ಆತ್ಮರು ಕಂಡಾಗ ಬಹಳ ಒಂದು ಆತ್ಮೀಯವಾಗಿ ನಗುಮುಖದಿಂದ ಓಂ ಶಾಂತಿ ಅಂತ ಹೇಳಿದ ತಕ್ಷಣವೇ ಅವರಲ್ಲಿ ಬೇರೆ ಎಲ್ಲ ವಿಚಾರಗಳು ಕೂಡ ಬದಿಗೋಗಿ ಏನೋ ಒಂದು ಶಾಂತಿ, ಏನೋ ಒಂದು ನಿರಮ್ಮಳತೆ, ಹಗುರತೆ, ಒಂದು ನಗು, ಒಂದು ಖುಷಿ ಅನುಭವ ಆಗೋದಂತೂ ಸತ್ಯ. ಹಾಗಾಗಿ ಬಾಬಾರವರು ಹೇಳ್ತಾರೆ, ನಿಮ್ಮ ಶಾಂತಿಯ ಶಕ್ತಿಯ ಮೂಲಕ ಆತ್ಮರಿಗೂ ಮತ್ತು ಪ್ರಕೃತಿಗೂ ಸಹಯೋಗವನ್ನು ಕೊಡಿ. ಇದರ ಅರ್ಥ ಈಗ ಪ್ರಕೃತಿ ಮತ್ತು ಸರ್ವಾತ್ಮರು ಕೂಡ ಶಾಂತಿಯ ದಾಹದಿಂದ ಬಳಲ್ತಾ ಇದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಅದಕ್ಕೆ ನಾವು ಕೂಡ ಶಾಂತಿಯ ದಾನವನ್ನು ಮಾಡಬೇಕು. ज्ञान, योग, धारणा और सेवा में अलबेला नहीं, ಅಲರ್ಟ್ ಬನೋ. ನೋಡಿ, ಬಾಬಾರವರು ಎಷ್ಟು ಮುಖ್ಯವಾಗಿ ಮಧುರವಾಗಿ ಹೇಳ್ತಿದ್ದಾರೆ. ಜ್ಞಾನದ ವಿಷಯದಲ್ಲೂ, ಯೋಗದ ವಿಷಯದಲ್ಲೂ, ಧಾರಣದ ವಿಷಯದಲ್ಲೂ ಮತ್ತು ಸೇವೆಯ ವಿಷಯದಲ್ಲೂ ಕೂಡ ಹುಡುಗಾಟಿಕೆ ಬೇಡ, ಎಚ್ಚರಿಕೆಯಿಂದ ಇರಿ, ಅಲರ್ಟ್ ಆಗಿರಿ ಅಂತ ಹೇಳ್ತಿದ್ದಾರೆ ಬಾಬಾರವರು. ಜಾಗರೂಕರಾಗಿರಬೇಕು. ಜ್ಞಾನ, ಅರೆ ಇದೇನು ಬಾಬಾರವರು ನಮಗೆ ಇಷ್ಟು ವರ್ಷಗಳಿಂದ ಹೇಳ್ತಾ ಬಂದಿದ್ದಾರೆ, 88 ವರ್ಷಗಳಿಂದ ಯಜ್ಞದಲ್ಲಿ ಹೇಳ್ತಾ ಹೇಳ್ತಾ ಬಂದಿದ್ದಾರೆ. ಅದೇ ಆತ್ಮದ ಪಾಠ, ಪರಮಾತ್ಮ, ಪರಮಧಾಮ, ಸೃಷ್ಟಿ ನಾಟಕ, ಸತ್ಯುಗ, ಕಲಿಯುಗ, ವಿನಾಶ, ಸ್ವರ್ಗ, ಇದೆಲ್ಲವೂ ಕೂಡ ಗೊತ್ತಿರದೆ ಅಲ್ವಾ? ಯೋಗ ಅಂದರೆ ಅಮೃತ ವೇಳೆ, ನುಮಾಶಾಮ್, ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮ ನೆನಪು ಮಾಡ್ತಾ ಇದ್ದೀನಲ್ವಾ? ಧಾರಣ ಅಂತಂದರೆ ಅಮೃತ ವೇಳೆ ಎದ್ದೇಳೋದು, ಸಾತ್ವಿಕ ಭೋಜನ ಸ್ವೀಕಾರ ಮಾಡೋದು, ಮುರಳಿಯನ್ನು ಕೇಳೋದು, ಮತ್ತು ಸೇವೆ ಅಂತಂದರೆ ನಾವು ಶಿವರಾತ್ರಿಯಲ್ಲಿ ಅಥವಾ ಸರ್ವ ಆತ್ಮರಿಗೂ ಪಾಂಪ್ಲೆಂಟನ್ನು ಕೊಡೋದು, ಕೋರ್ಸನ್ನು ಕೊಡೋದು, ಪ್ರದರ್ಶನ ಮಾಡೋದು, ಬಲೆ ಇಷ್ಟೇ ಆದರೂ ಕೂಡ ವಿಷಯಗಳು ಇದು ತುಂಬ ಆಳವಾದ ವಿಷಯಗಳಾಗಿದೆ. ಇದರಲ್ಲಿ ಹುಡುಗಾಟಿಕೆ ಆಡಬೇಡಿ. ಇದು ಸಾಮಾನ್ಯವಾದ ವಿಷಯಗಳಲ್ಲ. ನಿಮ್ಮನ್ನು ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿ ಮಾಡುವಂತಹ ವಿಷಯಗಳಾಗಿರೋದ್ರಿಂದ ಇದರಲ್ಲಿ ಬಹಳ ಗಂಭೀರವಾಗಿರಬೇಕು ಮತ್ತು ಎಚ್ಚರಿಕೆಯಿಂದ ನಡೀಬೇಕಾಗುತ್ತೆ ಅನ್ನುವಂಥ ಮಾತನ್ನು ಬಾಬಾರವರು ನಮಗೆ ತಿಳಿಸ್ತಾ ಇದ್ದಾರೆ. ಸೇವಾ ಕೆ ಸಾಥ್ ರೂಹಾನಿ ಸ್ವಮಾನ ಕಾ ಭೀ ಬ್ಯಾಲೆನ್ಸ್ ರಖೋ. ಸೇವೆಯ ಜೊತೆ ಜೊತೆಗೆ ಆತ್ಮಿಕ ಸ್ವಮಾನದ ಬ್ಯಾಲೆನ್ಸನ್ನು ಇಟ್ಕೊಳ್ಳಿ. ಬಹಳಷ್ಟು ಆತ್ಮರಲ್ಲಿ, ಅದು ಇತ್ತೀಚಿನ ಆತ್ಮರಲ್ಲಿ ಇದು ಕೊರತೆ ಕಾಣಿಸ್ತಾ ಇದೆ. ಎಲ್ಲ ಆತ್ಮರಂತಲ್ಲ, ಬಹಳಷ್ಟು ಆತ್ಮರಿಗೆ. ಆದಿಯಲ್ಲಿ ಜ್ಞಾನದ ಜೊತೆಗೆ ಯೋಗವನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ತಿದ್ರು, ಅದಕ್ಕಿಂತ ಗಂಭೀರ ಧಾರಣೆಯನ್ನು ತೆಗೆದುಕೊಳ್ತಾ ಇದ್ರು. ಸದಾಕಾಲ ಯೋಗಯುಕ್ತವಾಗಿ ಧಾರಣಾಯುಕ್ತವಾಗಿ ಪ್ರತಿಯೊಂದು ಕರ್ಮಗಳನ್ನು ಮಾಡುವುದು ಬಾಬಾರವರು ಹಾಕಿಕೊಟ್ಟಿರುವ ಒಂದು ಶ್ರೀಮತ ಅದು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಸೇವೆ ವಿಸ್ತಾರ ಏನೋ ಆಗಿದೆ, ಆದರೆ ಶಬ್ದದಿಂದ ಕರ್ಮದಿಂದ ಹೆಚ್ಚಿಗೆ ಕೂಡಿರೋದ್ರಿಂದ ಯೋಗಕ್ಕೆ ಸ್ವಲ್ಪ ಪ್ರಾಧಾನ್ಯತೆ ಕಡಿಮೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇರೋದ್ರಿಂದ ಇತ್ತೀಚಿನ ಆತ್ಮರಲ್ಲಿ ಉತ್ಸಾಹ ಜಾಸ್ತಿ ಇದೆ. ಈ ಒಂದು ಜ್ಞಾನವನ್ನು ಕೇಳಿದ ತಕ್ಷಣ ಆಶ್ಚರ್ಯದಲ್ಲಿ ಬಂದು ಏನೋ ಒಂದು ಮಾಡಬೇಕು, ನಾವು ಕಳ್ಕೊಂಡು ಬಿಟ್ಟಿದ್ದೀವಿ ಎನ್ನುವ ಉಮ್ಮಂಗ ಉತ್ಸಾಹದಲ್ಲಿ ಜೋಶೇನೋ ತುಂಬ ಇದೆ. ಆದರೆ ಎಷ್ಟೇ ಜೋಶಿದ್ರೂ ಕೂಡ ಅಲ್ಲಿ ಆತ್ಮಿಕ ಸ್ವಮಾನದ ಬ್ಯಾಲೆನ್ಸ್ ಇರಲಿಲ್ಲ ಅಂದರೆ, ಸ್ಥಿತಿ ಇರಲಿಲ್ಲ ಅಂದರೆ, ಪರಿಪಕ್ವ ಆಗದ ಹಣ್ಣು ಎಷ್ಟೇ ದೊಡ್ಡದಾಗಿದ್ದರೂ ಕೂಡ, ಎಷ್ಟೇ ಹಂದವಾಗಿದ್ದರೂ ಕೂಡ ಅದು ರುಚಿಯನ್ನು ಕೊಡೋದಿಲ್ಲ. ಹೇಗೋ ಹಾಗೆ ನೀವು ಎಷ್ಟೇ ಸೇವೆ ಮಾಡಿದರೂ ಕೂಡ ಆತ್ಮಿಕ ಸ್ವಮಾನದ ಬ್ಯಾಲೆನ್ಸ್ ಅಂದರೆ ಆ ಸ್ಮೃತಿ ಇರಲಿಲ್ಲ ಅಂದರೆ ಅದು ಯಾವ ಉಪಯೋಗಕ್ಕೆ ಬರೋದಿಲ್ಲ ಅನ್ನುವಂಥ ಮಾತನ್ನು ಬಾಬಾರವರು ತಿಳಿಸ್ತಿದ್ದಾರೆ. लक्ष्य और लक्षण को समान बनाओ, ಸರ್ವ ಖಜಾನೋ ಮೇ ಸಂಪನ್ನ ಬನೋ. ಬಹಳ ಸಿಂಪಲ್ ಆಗಿ ಹೇಳ್ತಿದ್ದಾರೆ ನೋಡಿ ಬಾಬಾ. ಲಕ್ಷ್ಯ ಏನಿದೆ ನಮ್ಮದು? ದೇವತಾ ಆಗಬೇಕು, ದೈವಿ ಗುಣಗಳ ಧಾರಣೆ ಮಾಡಿಕೊಳ್ಳಬೇಕು ಅನ್ನೋದು ನಮ್ಮ ಲಕ್ಷ್ಯ. ಲಕ್ಷಣ ಹೇಗಿರಬೇಕು? ದೇವತಾ ಆಗಬೇಕು, ದೇವತಾ ಸಾಮ್ರಾಜ್ಯ ಬೇಕು, ಸ್ವರ್ಗ ಬೇಕು, ಅದು ಆದಿಯಲ್ಲಿನೇ ಬೇಕು, ಲಕ್ಷ್ಮೀನಾರಾಯಣರ ಜೊತೆನೇ ಬರಬೇಕು. ಲಕ್ಷ್ಯ ಎಲ್ಲರಿಗೂ ಇದೆ ಇದು. ಆದರೆ ಲಕ್ಷ್ಯ ದೇವತೆಗಳಂತೆ ಈಗ ನಾವು ಅಟ್ಲೀಸ್ಟ್ ಒಂದು ಪರ್ಸೆಂಟೇಜಲ್ಲಾದರೂ ಕಾಣಿಸ್ಕೊಳ್ಬೇಕಾಗತ್ತೆ. ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಮಾತು, ನಮ್ಮ ಒಂದು ಸಂಕಲ್ಪಗಳು, ನಮ್ಮ ಒಂದು ಪವಿತ್ರತೆ, ನಮ್ಮ ಒಂದು ಶಿಸ್ತು, ನಮ್ಮ ಒಂದು ಗಂಭೀರತೆ, ನಮ್ಮ ಒಂದು ಆಲೋಚನೆಗಳು ಎಲ್ಲವೂ ಕೂಡ ಲೌಕಿಕದವರಿಗಿಂತ ಭಿನ್ನವಾಗಿರಬೇಕಾಗತ್ತೆ, ಸಾಮಾನ್ಯರಿಗಿಂತ ಭಿನ್ನವಾಗಿರಬೇಕಾಗತ್ತೆ. ಹಾಗಾಗಿ ಬಾಬರವರು ಹೇಳ್ತಾರೆ, ಲಕ್ಷ್ಯ ಹೇಗಿದೆಯೋ ಅದಕ್ಕೆ ತಕ್ಕಂಥ ಲಕ್ಷಣವನ್ನು ಸಮಾನವಾಗಿ ಇಟ್ಟುಕೊಂಡಾಗ ಸರ್ವ ಖಜಾನೆಗಳಿಂದ ನೀವು ಸಂಪನ್ನರಾಗ್ಬಿಡ್ತೀರಿ ಮಕ್ಕಳೇ ಅನ್ನುವಂಥ ಒಂದು ಇಶಾರೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಲಕ್ಷ್ಯ ಏನೋ ಶ್ರೇಷ್ಠವಾಗಿದೆ, ಆದರೆ ಅದಕ್ಕೆ ತಕ್ಕಂತೆ ನಡತೆ ಇಲ್ಲ ಅಂದರೆ ಆಭಾಸ ಆಗುತ್ತೆ, ಅದು ಯಜ್ಞ ಡಿಸ್ಸರ್ವಿಸ್ ಆಗತ್ತೆ ಅಂತ ಹೇಳ್ತಾರೆ.